ನಮಸ್ಕಾರ. ಇವತ್ತು ತುಂಬ ಖುಷಿ ಆಗುತ್ತೆ. ಜನ ಎಲ್ಲ ತುಂಬ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾ ನೋಡಬೇಕು, ಕನ್ನಡನ ಉಳಿಸ್ಬೇಕು. ಏಕೆಂದರೆ ಇವಾಗ ನಮಗೆ ಸಿನಿಮಾದಲ್ಲಿ ನಮಗೆ ಸ್ವಲ್ಪ ಥಿಯೇಟ್ರಿಗೆ ಪ್ರಾಬ್ಲಮ್ ಆಗಿತ್ತು. ಈ ಮಾಲ್ಗಳೆಲ್ಲ ಕೊಟ್ಟಿಲ್ಲ. ಇನ್ನು ಬೇರೆ ಬೇರೆ ಸಿನಿಮಾಗಳಿಗೆಲ್ಲ ಅವಕಾಶ ಇದೆ, ನಮ್ಮ ಕನ್ನಡ ಸಿನಿಮಾಕ್ಕಿಲ್ಲ. ದಯವಿಟ್ಟು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಒಳ್ಳೆ ಮೆಸೇಜು, ರೈತರಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ.
ಸರ್, ನಟನೆ ಜೊತೆ ನಿರ್ದೇಶನ ಹೇಗಿತ್ತು ಸರ್?
ಇಲ್ಲ, ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪ ಕಷ್ಟನೇ ಇತ್ತು, ಆದರೂ ಫೇಸ್ ಮಾಡಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಯಾಕೆಂದ್ರೆ ನಾವೇ ಚೆನ್ನಾಗೈತೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಜನ ಹೇಳ್ಬೇಕು ಅದನ್ನು. ನನ್ನ ಎಷ್ಟು ಬೇಕಷ್ಟು ಮಾಡಿದ್ದೀನಿ ಅಂತ ನನ್ನ ತೃಪ್ತಿ ಇದೆ.
ಸರ್, ಒಂದ್ ಲೈನ್ ಹೇಳೋದಾದ್ರೆ ನಿಮ್ಮ ಸಿನಿಮಾ ಜನ ಯಾಕೆ ನೋಡ್ಬೇಕು?
ಇದು ಒಂದು ರೈತರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ರೈತರ ಬಗ್ಗೆ ಮಾಡಿರೋದು. ಏಕೆಂದ್ರೆ ಈಗಿನ ಪರಿಸ್ಥಿತಿಗೆ ರೈತರಿಗೆ ಜಮೀನು ಬಗ್ಗೆ ತುಂಬ ಜನಗಳಿಂದ ಮೋಸ ಹೋಗ್ತಾ ಇದ್ದಾರೆ. ಇವಾಗ ಅವಾಗ ಮಾಡಿರೋ ತಪ್ಪನ್ನ ಇವಾಗಲೂ ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅದು ಆಗಬಾರ್ದು. ಅದಕ್ಕೋಸ್ಕರ ಇದು ರೈತರ ಬಗ್ಗೆ ಮಾಡಿರೋ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಈ ಹಿಂದೆ ಯಾವ ಸಲ ಸಿನಿಮಾ ಮಾಡಿದ್ರ ಸರ್?
ಇದು ನಂದು ಮೂರನೇ ಸಿನಿಮಾ.
ಮೊನ್ನೆ.
ನಮಸ್ಕಾರ ಎಲ್ರಿಗೂ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ನೀವು ನೋಡಿದರೆ ರಿಗ್ರೆಟ್ ಮಾಡಲ್ಲ. ನಾನು ಮೊನ್ನೆನೂ ಪ್ರೆಸ್ ಮೀಟಲ್ಲಿ ಅದೇ ಹೇಳಿದ್ದೆ, ಇವತ್ತು ಅದೇ ಹೇಳ್ತಿದ್ದೀನಿ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ.
ಮೇಡಮ್, ನಿಮ್ದು ಇದು ಮೊದಲನೇ ಸಿನಿಮಾ ಇಲ್ಲ ಹಿಂದೆ ಸಿನಿಮಾ?
ಇಲ್ಲ, ಇದು ಮೊದಲೇ ಸಿನಿಮಾ.
ಮೊದಲನೇ ಸಿನಿಮಾ. ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ತುಂಬ ಚೆನ್ನಾಗಿ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ. ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಇನ್ನೂ ರೆಸ್ಪಾನ್ಸ್ ಬರಬೇಕು. ಬಂದು ಎಲ್ಲರೂ ನೋಡಿ ಥಿಯೇಟರ್ಗೆ.
ಮೊದಲನೇ ಪ್ರಯತ್ನ. ಈ ಮೂವಿಗೆ ಇಷ್ಟೆಲ್ಲ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹೆಚ್ಚಿನ ಸಹಕಾರ ಆ, ಅಭಿಮಾನಿಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅವರು ಈಗ ರಿವ್ಯೂ ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ. ನನಗೆ ಈ ಮೂವಿಗೆ ಬಂಡವಾಳ ಹಾಕಿರೋಕ್ಕೆ ತುಂಬ ಹೆಮ್ಮೆ ಅನ್ನಿಸುತ್ತೆ. ಹೆಚ್ಚಿನದಾಗಿ ಇನ್ನೂ ಸಪೋರ್ಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ಉಳಿಸಿ ಅಂತ ಕೇಳ್ಕೊಂತೀನಿ.
ಎಲ್ಲರೂ ನಮಸ್ಕಾರ. ಆ, ಇವಾಗ ಫಸ್ಟ್ ಶೋ ನೋಡ್ಕೊ ಬಂದೆ. ಇದರಲ್ಲಿ ಒಂದು ಮೇನ್ ಖಳನಾಯಕನ ಪಾತ್ರ ಮಾಡಿದ್ದೇನೆ. ಆ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಡೈರೆಕ್ಟರ್ ಅವರು ತುಂಬಾ ನೀಟಾಗಿ ಸ್ಕ್ರಿಪ್ಟು, ಕಥೆಯನ್ನ ನೀಟಾಗಿ ಮಾಡಿದ್ದಾರೆ. ಒಂದು ರೈತರ ಪರವಾಗಿ ಒಂದು ಸಂದೇಶ ಕೊಡುವಂತ ಚಿತ್ರ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ.